ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಈಗ ಹೇಳುವಂತ ವಿಚಾರ ಬಹುಶೇಕಡ ಎಲ್ಲರಿಗೂ ಒಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ನು ಮುಂದೆ ನೀವು ರೇಷನ್ ಅನ್ನ ನಿಮ್ಮ ಡಿಪೋಗಳಲ್ಲೇ ತಗೋಬೇಕು ಅನ್ನೋ ರೂಲ್ಸ್ ಇರೋದಿಲ್ವಂತೆ. ಕೆಲವೊಂದಷ್ಟು ಬದಲಾವಣೆಗಳನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಎಲ್ಲಿ ಬೇಕಾದ್ರೂ ನೀವು ರೇಷನ್ ನ ತಗೋಬಹುದು ಅನ್ನೋ ಒಂದು ಹೊಸ ರೂಲ್ಸ್ ಬರ್ತಾ ಇದೆ. ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅಂಡ್ ಒಂದೊಂದು ಸ್ವಲ್ಪ ದಿನದ ಮಟ್ಟದಲ್ಲಿ ಬಹುಶಃ ಒಂದು ವಿಡಿಯೋಸ್ ಸ್ವಲ್ಪ ಮಾಡ್ಲಿಕ್ಕೆ ತೊಂದರೆ ಆಗಬಹುದು ನನಗೆ. ಒಂದು 4-5 ದಿನ ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, because ನನಗೆ ಇನ್ನೊಂದು ಆಪರೇಷನ್ ಆಗ್ಬೇಕಾಗಿದೆ. ಆಪರೇಷನ್ ಆಗೋ ಕಾರಣ ನಾನು ಆಸ್ಪತ್ರೆಯಲ್ಲಿ ಇರ್ಬೇಕಾಗುತ್ತೆ. ಆಸ್ಪತ್ರೆಯಿಂದ ಬಂದ ಮೇಲೆ ಖಂಡಿತ ವಿಡಿಯೋ ಮಾಡುವಂತ ಪ್ರಯತ್ನನ ಮುಂದುವರಿಸ್ತೀನಿ ನಾನು. ಸೊ ಒಂದ್ 4-5 ದಿನ ವಿಡಿಯೋ ಮಾಡೋದಕ್ಕೆ ಸಮಸ್ಯೆ ಆಗುತ್ತೆ. ಸೊ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಯಾವ ರೀತಿ ಬೆಂಬಲನ ಅವತ್ತಿಂದ ಕೊಟ್ಟಿದ್ದೀರಾ ಅದೇ ರೀತಿ ಬೆಂಬಲನ ಮುಂದುವರಿಸ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇನೆ, ಒಂದೇ ಒಂದು ಆಪರೇಷನ್ ಆಗ್ಬೇಕು, ಸ್ವಲ್ಪ ಕಷ್ಟ ಆಗ್ತಾ ಇದೆ ನನಗೆ ಆರೋಗ್ಯದಲ್ಲಿ. ಸೊ ಅದೊಂದು ಮುಗಿಸ್ಕೊಂಡು ಬಂದು ನಂತರ ನಾನು ವಿಡಿಯೋನ ಕಂಟಿನ್ಯೂಸ್ ಆಗಿ ಮಾಡೋದಕ್ಕೆ ಶುರು ಮಾಡ್ತೀನಿ. ಸೊ ದಯವಿಟ್ಟು ನಿಮ್ಮ ಬೆಂಬಲ ಹೀಗೆ ಇರಲಿ, ಅಪ್ಡೇಟ್ ಮಾಡುವಂತ ಪ್ರಯತ್ನ ನಾನು ಮಾಡ್ತಾ ಬರ್ತೀನಿ. ಸೊ ಈಗ ಈ ರೇಷನ್ ಕಾರ್ಡಿನ ಬಗ್ಗೆ ಮಾತಾಡ್ಬೇಡ. ನಿಮಗೆ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರ ರೇಷನ್ ಕಾರ್ಡಿನದಲ್ಲಿ ration card ಅನ್ನೋ ಒಂದರಲ್ಲಿ ಎಷ್ಟು ಮುಖ್ಯವಾದ ಪಾತ್ರನ ವಹಿಸುತ್ತೆ, ಅದೇ ರೀತಿ ಕೇಂದ್ರ ಸರ್ಕಾರ ಕೂಡ ಅಷ್ಟು ಮುಖ್ಯವಾದ ಪಾತ್ರನ ವಹಿಸುತ್ತೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಮೊದ್ಲಿಂದನೂ ಎಲ್ಲರಿಗೂ ಲಾಭಗಳನ್ನ ಕೊಡ್ಕೊಂತ ಬಂದಿದ್ದು. ಈಗ ನಮ್ಮ ರಾಜ್ಯದಲ್ಲಿ ಯೋಜನೆಗಳಿರೋದ್ರಿಂದ ನಿಮಗೆ ಲಾಭ ಸಿಗ್ತಾ ಇರೋದು. ಅದ್ರ ಹೊರತುಪಡಿಸಿ ನಿಮ್ಗೆ ಇದುವರೆಗೂ ರಾಜ್ಯ ಸರ್ಕಾರದಿಂದ ಏನೂ ಸಿಗ್ತಾ ಇರ್ಲಿಲ್ಲ, ಕರೆಕ್ಟ್ ಅಲ್ವಾ? ಬರೀ ನಿಮಗೆ ನೀವು APL ಇದ್ರೆ ನೀವು ದುಡ್ಡು ಕೊಟ್ಬಿಟ್ಟು 50% ತಗೊಂತಿದ್ರಿ. ಬಟ್ BPL ಅವ್ರಿಗೆ ಮತ್ತೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ಮಾಮೂಲಿ ಕೇಂದ್ರ ಸರ್ಕಾರದಿಂದ ಅಕ್ಕಿ ಸಿಕ್ತಿತ್ತು. ಇಷ್ಟೇ ಬಿಟ್ರೆ ಬೇರೆ ಏನು ಸಿಗ್ತಾ ಇರ್ಲಿಲ್ಲ ನಿಮಗಳಿಗೆ. ಈಗ ಡಿಜಿಟಲೈಸ್ ಮಾಡ್ತಾ ಇದ್ದಾರೆ. ಇವಾಗ ನೀವು ಗೊತ್ತಿರೋ ಹಾಗೆ ಇಡೀ ಭಾರತನೇ ಡಿಜಿಟಲೈಸ್ ಆಗ್ತಾ ಇದೆ. ಡಿಜಿಟಲೈಸ್ ಅಂದ್ರೆ ಏನು ಅಂದ್ರೆ ಎಲ್ಲ ಟೆಕ್ನಾಲಜಿ ತಕ್ಕನಂಗೆ ತಂತ್ರಜ್ಞಾನದ ಪ್ರಕಾರ ಬದಲಾವಣೆಗಳು ಆಗ್ಬೇಕಾಗತ್ತೆ. ಸೊ ಈಗ ಡಿಜಿಟಲೈಸ್ ಮಾಡ್ತಾ ಇರೋದ್ರಿಂದ ನಿಮಗೆ ರೇಷನ್ ಕಾರ್ಡಿನ ಬಗ್ಗೆ ಏನೇ ಒಂದು ವ್ಯವಹಾರ ಮಾಡಬೇಕು ಅಂತಂದ್ರೆ ನಿಮಗೆ ಅಪ್ಲಿಕೇಶನ್ ಲಾಂಚ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ ನಾನು. ಬಟ್ ಇದರಲ್ಲಿ ಅಡ್ವಾಂಟೇಜ್ ಏನು ಅಂತ ಇವಾಗ ಹೊಸದಾಗಿ ಕೇಂದ್ರ ಸರ್ಕಾರ ನಿಗದಿಪಡಿಸ್ತಾ ಇರೋದು ಏನು ಅಂತ ಅಂದ್ರೆ, ನಿಮ್ಮ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಮೇಲೆ ನೀವು if in case ನೀವೆಲ್ಲ ಇವತ್ತು ಬೆಂಗಳೂರಲ್ಲಿ ಇದ್ದೀರಾ, ನಾಳೆ ನಿಮ್ಮ ಫ್ರೆಂಡ್ ಮನೆಗೋ ಫ್ಯಾಮಿಲಿ ಮನೆಗೋ ಮೈಸೂರಿಗೆ ಹೋಗಿರ್ತೀರಾ ಅಂತ ಇಟ್ಕೊಳ್ಳೋಣ. ಮೈಸೂರಿಗೆ ಹೋಗಿರ್ತೀರಾ, ನೀವು ರೇಷನ್ ತಗೊಳ್ಳೋ ಟೈಮಿಗೆನೆ ಅಲ್ಲಿರ್ತೀರಾ. ಇಲ್ಲಿ ರೇಷನ್ ತಗೊಂಡಿಲ್ಲ ಅಂತಂದ್ರೆ 3 ತಿಂಗಳು ನಿಮ್ ration card ಕೂಡ ಕ್ಯಾನ್ಸಲ್ ಮಾಡ್ತಾರಲ್ಲ, ಅದು ರೂಲ್ಸ್ ಬೇರೆ ಇದೆಯಲ್ಲ ನಮಗೆ. ಸೊ ರೇಷನ್ ತಗೊಳಕ್ಕಾಗಲ್ಲ, ನಮಗೆ ರೇಷನ್ ಬೇಕೇ ಬೇಕು ಅಂದ್ರೆ ಮೈಸೂರಲ್ಲಿ ಇದ್ರೆ ಮೈಸೂರಲ್ಲಿ ತಗೋಬೋದಲ್ಲ. ಅದೇ ತರ ರೂಲ್ಸ್ ಈಗ ಬರ್ತಾ ಇರೋದು. ಯಾಕಂದ್ರೆ ಡಿಜಿಟಲೈಸ್ ಮಾಡೋ ಪ್ರಕಾರ ನೀವು ಎಲ್ಲೇ ಹೋಗಿ ರೇಷನ್ನ ತಗೊಂಡ್ರು ಪ್ರತಿ ಒಂದನ್ನು ಟ್ರ್ಯಾಕ್ ಆಗುತ್ತೆ ಅಪ್ಲಿಕೇಶನ್ ಅಲ್ಲಿ. ನೀವು ಇಲ್ಲ ನಾವ್ ಈ ತರ ಹಿಂಗ್ ಬಂದಿದ್ವಿ, ಸೊ ನಾವಿಲ್ಲ ತಗೊಂತೀವಿ ರೇಷನ್ ಅಂತ ಹೇಳಿದ್ರೆ, ನೀವು ಕರ್ನಾಟಕದವರಾಗಿದ್ರೆ ಕರ್ನಾಟಕದ ನಿವಾಸಿಗಳು ಎಲ್ಲಿ ಯಾವ ಊರಲ್ಲಿ ಯಾವ ಜಿಲ್ಲೆಯಲ್ಲಿ ಬೇಕಾದ್ರೂ ರೇಷನ್ನ ತಗೋಬಹುದು ಅನ್ನೋದು ಹೊಸ ರೂಲ್ಸ್ ನ ಈಗ ಮಾಡ್ತಾ ಇದ್ದಾರೆ. ಬಟ್ ಈ ಅಪ್ಲಿಕೇಶನ್ ಡೆವಲಪಿಂಗ್ ಸ್ಟೇಜ್ ಅಲ್ಲಿ ಇದೆ. ಈ ಅಪ್ಲಿಕೇಶನ್ ರೆಡಿ ಆದ್ಮೇಲೆ ನಿಮ್ಗೆ ಬಹುಶೇಕಡ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಎಷ್ಟೆಲ್ಲ ಲಾಭಗಳಿರುತ್ತೆ, ನಿಮ್ಗೆ ಏನೇನೆಲ್ಲ ಟ್ರ್ಯಾಕ್ ಮಾಡ್ಬೋದು, ಹೆಲ್ತ್ಗೂ ಕೂಡ ಅದನ್ನ ತೋರಿಸ್ಬಿಟ್ರೆ ಅದನ್ನು ಕ್ಲೈಮ್ ಆಗುತ್ತಂತೆ. ಏನೋ ಹೊಸ ಹೊಸದಾಗಿ ರೂಲ್ಸ್ಗಳು ಬರ್ತಾ ಇದಾವೆ. ಸೊ ಏನಿಲ್ಲ, ರಿಕ್ವೆಸ್ಟ್ ಏನು ಅಂತ ಅಂದ್ರೆ ಡಿಜಿಟಲೈಸ್ ಆಗ್ತಾ ಇರೋದ್ರಿಂದ ಎಲ್ಲರಿಗೂ ಸ್ಮಾರ್ಟ್ ಫೋನ್ ಅವಶ್ಯಕತೆ ಇರುತ್ತೆ, ಒಂದು ಆಂಡ್ರಾಯ್ಡ್ ಫೋನ್ ಅವಶ್ಯಕತೆ ಇರುತ್ತೆ. ತೀರಾ ಹಳ್ಳಿಯಲ್ಲಿರುವಂತವ್ರು ಇವತ್ತು ಸಹ ಒಂದು ಕೀಪ್ಯಾಡ್ ಫೋನ್ ಯೂಸ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಈಗಿಂದಾನೆ ಅಪ್ಗ್ರೇಡ್ ಆಗಕ್ಕೆ ಶುರು ಮಾಡಿ, ಯಾಕಂದ್ರೆ ಮುಂದೆ ಬರ್ತಾ ಇರುವಂತ ಎಲ್ಲಾ ಲಾಭಗಳಿಗೂ ನಾವು ಪ್ರಯೋಜನಕಾರಿ ಆಗ್ಬೇಕು ಅಂತಂದ್ರೆ ಕೆಲವೊಂದು ಅಪ್ಡೇಟ್ಸ್ಗಳನ್ನ ಮಾಡ್ಕೋಬೇಕಾಗತ್ತೆ. ಸೊ ಫೋನಲ್ಲಿ ಅದು ರಿಜಿಸ್ಟರ್ ಮೊಬೈಲ್ ನಂಬರ್ ಇರುವಂತ ಫೋನಲ್ಲೇ ಮಾಡ್ಕೋಬೇಕಿಲ್ಲ ಬಿಡು ನನ್ನ ಮಗ ಮಾಡ್ಕೋತಾನೆ ಅಂದ್ರೆ ಆಗಲ್ಲ. ration card ಅವ್ರದ್ದು ಮುಖ್ಯಸ್ಥರ ನಂಬರ್ ಏನಿರುತ್ತೆ ಆ ನಂಬರಲ್ಲಿ ರಿಜಿಸ್ಟರ್ ಆಗ್ಬೇಕಾಗತ್ತೆ. ರಿಜಿಸ್ಟರ್ ಆಗ್ಬಿಟ್ಟು ಪ್ರತಿಯೊಂದನ್ನು ಟ್ರ್ಯಾಕ್ ಮಾಡ್ಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇರೋದು, ಅದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ. ಅಪ್ಲಿಕೇಶನ್ ಯಾವಾಗ ಲಾಂಚ್ ಆಗುತ್ತೆ ಅನ್ನೋದನ್ನ ಹೇಳ್ತೀನಿ. ಸೊ ಲಾಂಚ್ ಆದ್ಮೇಲೆ ನಿಮಗೆ ಅದನ್ನ ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋದು ಹೇಗೆ, ಅದನ್ನ ಯೂಸ್ ಮಾಡೋದು ಹೇಗೆ, ಎಷ್ಟೆಲ್ಲ ಲಾಭಗಳಿದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇನ್ ಮುಂದೆ ನೀವು ಯಾವ ಊರಲ್ಲಿದ್ರು ರೇಷನ್ ಖರೀದಿ ಮಾಡ್ಬೋದು ಅನ್ನೋದೇ ಇವಾಗ ಗುಡ್ ನ್ಯೂಸ್. ಏನೋ ಇಂದಿರಾ ಕಿಟ್ ಬೇರೆ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಅದನ್ನು ಅತಿ ಶೀಘ್ರದಲ್ಲಿ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಸರ್ಕಾರ. ಮಾಡ್ಲಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ನೆಕ್ಸ್ಟ್ ಏನ್ ಅಪ್ಡೇಟ್ಸ್ ಇದ್ರು ರೇಷನ್ ಕಾರ್ಡಿನ ಬಗ್ಗೆ ಅಪ್ಡೇಟ್ ನ ಮಾಡ್ತೀನಿ. ಹೊಸ ration card ಅಪ್ಲಿಕೇಶನ್ ಶುರುವಾಗಿಲ್ಲ, ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡಿ. ಬಿಟ್ಟಾಗ ನಾನೇ ಅಪ್ಡೇಟ್ ಮಾಡ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.